ನೀವು ಇಂದಿರಾ ಗಾಂಧಿ ಫ್ಯಾಮಿಲಿಯಲ್ಲಿ ಇಂದಿರಾ ಗಾಂಧಿ ಫ್ಯಾಮಿಲಿಯಲ್ಲಿ ನೀವು ಇಟ್ಟಿರೋ ಹೆಸರುಗಳು ಅಂದರೆ ಒಂದಲ್ಲ, ಇದು ಡಬಲ್ ಪೇಜ್ ಮಾಡ್ಕೊಂಬಿಟ್ಟಿದ್ರಿ. ಇದೇ ಏನಾನ ಮಾಡ್ಕೊಂಡಿದ್ರೆ ಇನ್ನೂ ಜಾಸ್ತಿ ಓಡೋದು, ಇವರು ಡಬಲ್ ಹೋಗೋದು. ಏ ಬೇಡ, ನಮ್ಮ ಅಧ್ಯಕ್ಷರು ಪಾಪ ನನ್ನ ಆರೋಗ್ಯ ಎಲ್ಲ ವಿಚಾರಿಸ್ಕೊಂಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ರು. ನಮ್ಮ ಅಧ್ಯಕ್ಷರು ಅವ್ರೀಗ, ನಮ್ಮ ಅಧ್ಯಕ್ಷರು ಅವರು. ನೀವು ಎಷ್ಟು ಇಟ್ಟಿದ್ದೀರಾ? ಸುಮ್ಮನೆ ನಾಲ್ಕೈದು ಓದ್ತೀನಿ ಅಷ್ಟೇ, ನಾನೇನು ಜಾಸ್ತಿ ಓದಲ್ಲ, ಓದ್ರೆ ಬೇಜಾರು ಮಾಡ್ಕೊಂತೀನಿ. ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ ಯೋಜನೆ, ರಾಜೀವ್ ಗಾಂಧಿ ಕುಡಿಯುವ ನೀರಿನ ಮಿಷನ್, ರಾಜೀವ್ ಗಾಂಧಿ ರಾಷ್ಟ್ರೀಯ ಶಿಶು ವಿಹಾರ, ರಾಜೀವ್ ಗಾಂಧಿ ಉದ್ಯಮ ಮಿತ್ರ, ಇಂದಿರಾ ಆವಾಸ್ ಯೋಜನೆ, ಇಂದಿರಾ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ, ಜವಾಹರ್ಲಾಲ್ ನೆಹರು ನಗರ ನವೀಕರಣ, ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ, ರಾಜೀವ್ ಗಾಂಧಿ ಶ್ರಮಿಕ್ ಕಲ್ಯಾಣ್, ಇಂದಿರಾ ಗಾಂಧಿ ಕಾಲುವೆ ಯೋಜನೆ, ಕಾಲುವೆಗುನು, ರಾಜೀವ್ ಗಾಂಧಿ ಶಿಲ್ಪ ಸ್ವಾಸ್ಥ್ಯ ಬಿಮಾ ಯೋಜನೆ, ರಾಜೀವ್ ಗಾಂಧಿ ಪುನರ್ ವಸತಿ ಪ್ಯಾಕೇಜ್, ರಾಜೀವ್ ಗಾಂಧಿ ಸಾಮಾಜಿಕ ಭದ್ರತೆ, ರಾಜೀವ್ ಗಾಂಧಿ ಪ್ರಾಥಮಿಕ ಶಿಕ್ಷಣ, Rajiv Gandhi mission and food security, Rajiv Gandhi mission ಸಮುದಾಯ ಆರೋಗ್ಯ ಕೇಂದ್ರ, ಈ ತರ ಹಂಗೆ ಹೋಗ್ತಾ ಇದ್ದೀನಿ. ಇನ್ನು ಇದು ಇಂದಿರಾ ಗಾಂಧಿ ಮಹಿಳಾ ರಕ್ಷಣಾ ಯೋಜನೆ, ಇಂದಿರಾ ಗಾಂಧಿ ಪ್ರತಿಷ್ಠಾ, ಇಂದಿರಾ ಗಾಂಧಿ ಪಥ ಯೋಜನೆ, ಇಂದಿರಾ ಗಾಂಧಿ ವೃದ್ಧ ಭೂಮಿ ಜಟಾಜೂರಿ ಅನುದಾನ ಯೋಜನೆ, ಇಂದಿರಾ ಗಾಂಧಿ ನಹರ ಯೋಜನೆ, ಇನ್ನು ಇನ್ನು ಹಂಗೆ ಬೇಕಾದಷ್ಟು ಮಧ್ಯೆ ಬಿಟ್ಬಿಡ್ತೀನಿ. Rajiv Gandhi ವಿವಿ Olympic Mumbai, Rajiv Gandhi beach ball kabaddi, Rajiv Gandhi ಕೊನೆಗೆ ಬಂತು ನಾಗರಹೊಳೆ. ನಾಗರಹೊಳೆಗೂ ರಾಜೀವ್ ಗಾಂಧಿಗೆ ಏನು ಸಂಬಂಧ? ನಾಗ ನಾಗರಹೊಳೆ ಅದು ಪ್ರಾಚೀನ ಕಾಲದಿಂದ ಬಂದಿದ್ದು. ನಾಗರಹೊಳೆ ಅಭಯಾರಣ್ಯ ಅಂತ ಇತ್ತು. ನಾವೆಲ್ಲ ಅಲ್ಲೇ ಇವತ್ತು ಅದೇ ಹೆಸರು ಕರೆಯೋದು. ಅಲ್ಲಿ ನಾನು ನೋಡಿದ್ರೆ, ಬೋರ್ಡ್ ನೋಡಿದ್ರೆ, ಮೊನ್ನೆ ನಾನು ಹೋಗ್ತೀನಿ ಟ್ರೆಕ್ಕಿಂಗ್ ಹೋಗೋ ಅಭ್ಯಾಸ ನಾನು ಹೋಗ್ತೀನಿ, ಅದಕ್ಕೂ ರಾಜೀವ್ ಗಾಂಧಿ ಅಭಯಾರಣ್ಯ ಅಂತ ಹೇಳ್ತಾರೆ. ರಾಜೀವ್ ಗಾಂಧಿ ಅಭಯಾರಣ್ಯದಾಗ ಕೆಲಸ ಏನು ಮಾಡ್ತಾರಪ್ಪ? ಇಂದಿರಾ ಗಾಂಧಿ ಕಣ್ಣಿನ ಆಸ್ಪತ್ರೆ ಸಂಶೋಧನೆ ಕೇಂದ್ರ, ಇಂದಿರಾ ಗಾಂಧಿ ಆಸ್ಪತ್ರೆ ಶಿಶು ಸಿಮ್ಲಾ, ಆಮೇಲೆ ಜವಾಹರ್ಲಾಲ್ ನೆಹರು ಇನ್ಸ್ಟಿಟ್ಯೂಟ್ ಆಫ್ ಸ್ನಾತಕೋತ್ತರ ವೈದ್ಯಕೀಯ ಶಿಕ್ಷಣ, ಜವಾಹರ್ಲಾಲ್ ನೆಹರು ಕ್ಯಾನ್ಸರ್ ಆಸ್ಪತ್ರೆ, ಜವಾಹರ್ಲಾಲ್ ನೆಹರು ವೈದ್ಯಕೀಯ ಕಾಲೇಜು, ಜವಾಹರ್ಲಾಲ್ ಹೋಮಿಯೋಪತಿಕ್ ನೆಹರು ವಿಜ್ಞಾನ ಕೇಂದ್ರ, Pandit Jawaharlal Nehru institute of homeopathic medical science, ಈ ಥರ ರಾಜೀವ್ ಗಾಂಧಿ ಸ್ಮಾರಕ
ಅಶೋಕಣ್ಣ, ಅಣ್ಣ
ನಮ್ಮ
ಉಪನ್ಯಾಸ,
ಅಣ್ಣ ಒಂದೋ
ನಮ್ಮ
ರಾಜೀವ್ ಗಾಂಧಿ ಅಕ್ಷಯ ಇದು
ಒಂದೇನ್ ಹೆಮ್ಮೆ ಅಂತಂದ್ರೆ
ನಮ್ಮ ಈಶ್ವರ್, ನಿಮ್ಮ ಸೀಟ್
ಹೀಗೆ
ಒಂದೇನ್ ಹೆಮ್ಮೆ ಅಂತ ಅಲ್ಲ, ಒಂದೇನ್ ಒಂದೇನು ಹೆಮ್ಮೆ ಅಂದ್ರೆ
ಯಾವುದು? Which the seat? ಸೀಟಲ್ಲಿ
ರಾಜೀವ್ ಗಾಂಧಿ
ಅಲ್ಲಿ ಸೀಟಿಂದಲೇ ಮಾತಾಡಿ.
ಅಷ್ಟುದ್ದ ಪಟ್ಟಿ ಸಾಧನೆಗಳು Congress ಇದೆ ಅಲ್ಲ, ಅದನ್ನ ನೋಡಿದ್ರೆ ಹೆಮ್ಮೆ ಸಮಾಧಾನ ಇದೆ.
ಗ್ರಂಥಾಲಯ, ಇಂದಿರಾ ಗಾಂಧಿ
ಅಷ್ಟುದ್ದ ಪಟ್ಟಿಗಳ ಸಾಧನೆನ Congress ಪಕ್ಷದ ಅಶೋಕಣ್ಣ ಓದ್ತಾವ್ರೆ, ರೋಲ್ ಮಾಡಿ ಅಷ್ಟುದ್ದ ತರಬೇಕಾಯ್ತು ಇವತ್ತು.
ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಸಾಗರ್ ಅಣೆಕಟ್ಟು ನಾಗ್ಪುರ, ಇಂದಿರಾ ಗಾಂಧಿ ಕ್ರೀ ಕ್ರೀಡಾಂಗಣ ಶಿಮ್ಲಾ, ನೆಹರು ಚೌಕ, ನೆಹರು ಸ್ಟ್ರೀಟ್, ನೆಹರು ನಗರ, ನೆಹರು ನಗರ ಪುಣೆ, ನಾಸಿಕ್.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಪಕ್ಷದ ಅಭಿವೃದ್ಧಿ ಯೋಜನೆಗಳನ್ನ ರಾಜ್ಯದ ಜನತೆಗೆ ತಿಳಿಸಿದ ಅಶೋಕ್ ಅಣ್ಣಗೆ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ.
ಇಷ್ಟು ಇಟ್ಟಿರೋದು. ಒಟ್ಟು ಅದರಲ್ಲಿ ಇರೋವಂಥದ್ದು
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ
ಅಲ್ಲಣ್ಣ, ಅದು ಅಭಿವೃದ್ಧಿ
ನಾನೂರ ನಲವತ್ತೈದು.
ಒಂದ್ ನಿಮಿಷ ಆಯ್ತು, ಅಲ್ಲಿ ಮಾತಾಡಬೇಡಿ ಈಶ್ವರ್, ಆ ಕಡೆ ಕಡೆ ಮಾತಾಡಬೇಡಿ.
ಕೂಡ ಹಣ ಅದು ಅದು
ನಾನೂರ ನಲವತ್ತೈದು ಹೆಸರು.
ನಮ್ಮ ಅಭಿವೃದ್ಧಿ ಯೋಜನೆಗಳದು.
ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ
ಚನ್ನಬಸಪ್ಪ ಅವರೇ, ಕೂತ್ಕೊಳ್ಳಿ ನೀವೆಲ್ಲ.
ಸಭಾಧ್ಯಕ್ಷರೇ.